Hi guys, welcome back to my YouTube channel. ಏನು ಸಡನ್ನಾಗಿ ಎಲ್ಲಿ ಹೋಗ್ತಿದ್ದೀನಿ ಅಂತಂದರೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗಕ್ಕಾಗಲ್ಲ, ಇಲ್ಲಿ ಬರ್ತಾಳ.
ಅಂದರೆ ಫಸ್ಟ್ ಟೈಮ್ ನನ್ನ ಮಗಳು ಅವ್ರ ಅಪ್ಪನ ಮನೆಗೆ ಹೋಗ್ತಾ ಇದ್ದಾಳೆ ನೋಡಿ, ಡ್ರಾಪ್ ಮಾಡೋಕ್ಕೆ ಅಂತ ಬಂದಿದ್ದಾರೆ.
ನೋಡಿ ಇಲ್ಲಿ ಅದಾದಮೇಲೆ ನಾವು ಬಂದ್ವಿ ಮನೆ ಹತ್ರ.
ನಮ್ ಚಂದ.
ಸೊ ಅದನ್ನು ಯೂಟ್ಯೂಬ್ಗೆ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಇದು ರೀಲ್ಸ್ಗೆ ಅಂತ ಮಾಡ್ಕೊಂಡಿದ್ದು ವೀಡಿಯೋ ಇದು. ನೋಡಿ ಇಲ್ಲಿ ಸ್ಟಾರ್ಟಿಂಗಿಂದ ಸೊ ಈ ಥರ ಇತ್ತು welcome. ಅಂದರೆ ನವೀನ್ ಅವ್ರು, ನನಗೆ ಗೊತ್ತಿಲ್ಲ ಇದು ಮನೇಲಿ ಡೆಕೋರೇಷನ್ ಈ ಥರ ಮಾಡಿರೋದು. ನಾನೇನೋ ಸುಮ್ಮನೆ ಅವರು ಅಂದರೆ ಅವ್ರು ಏನು ಮುಂಚೆ ನನ್ನ ಹತ್ರ ಏನೂ ಹೇಳಿರಲಿಲ್ಲ ಈ ಥರ ಅಂತ. ನಾನು ಓಕೆ ನಾರ್ಮಲಾಗಿರುತ್ತೆ ಅಂತ ಅಂದ್ಕೊಂಡು ಹೋಗಿದ್ದೆ. ಸೊ ಅವ್ರ ಕೈಲಿ ಏನಾಗುತ್ತೆ ಸೊ ಅದನ್ನು ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ ನನ್ನ ಮಗಳು ಕೇಕ್ ಕಟ್ ಮಾಡಿದ್ಲು. ಕೇಕ್ ಅಂದರೆ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸಿದ್ರು ಅವರೇನೆ ತ ತೊಗೊಬಂದಿದ್ರು.
ಅವಳು ಬೆಳಗ್ಗೆಯಿಂದ ತಿಂದಿಲ್ಲ, ಅಲ್ಲಿ ಹೋಗ್ಲಿಲ್ಲ.
ಕೇಕ್ ಕಟ್ ಮಾಡಿ ನಮ್ಮ ಅತ್ತೆ ಅವರೆಲ್ಲ.
ಕರೆಂಟ್ ಐತೆ, ಕರೆಂಟ್ ಐತೆ ನೋಡಿ ಗೈಸ್. ಇಡೀ ನಮ್ಮ ಅತ್ತೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಕರೆಂಟ್ ಐತೆ ಅಂತ.
ಅವನು ತೆಗ್ದು ಮಾಡಿದ್ದು ತಗೊಬರೋದು.
ಏನು ಇಷ್ಟೊಂದು ಜೋಡ್ಸವ್ರೆ ಇಲ್ಲೆಲ್ಲ, ಸರಿ ಮಾಡ್ತೀನಿ
ಅದು ನನ್ನ ಮಗಳು ಅದು ಬೆಂಕಿ ಬರುತ್ತಲ್ಲ, ಸೊ ಅದನ್ನೇನು ಭಯ ಪಟ್ಕೊಳ್ಳಲ್ಲ, ಚೆನ್ನಾಗೇ ನೋಡ್ತಾಳೆ. ಮತ್ತು ನಮ್ಮ ಅತ್ತೆ ನೋಡಿ ಹ್ಯಾಪಿ ಬರ್ಡೇ.
ಎಂದು ಎಂದು
ನೋಡಿ ಗೈಸ್, ಇಲ್ಲಿ ಮಟನ್ ತಿಂತವ್ರಿ. ಹೇಗಿದೆ ಮೇಡಮ್?
ಎಂದು ಈಗ ಹೋಗಿದ್ನ ಹೋಗಿ ಆಗೋದು.
ಹ್ಞೂ, ಇವಾಗಲೇ ಹೋಯ್ತಾರ
ಹ್ಞೂ ಅಮ್ಮನು ಸೊಪ್ಪು ಮುರಿಯಕ್ಕೆ ಹೋಯ್ತದೆ, ಇನ್ನು ನಾಳೆ ಸ್ಕೂಲ್ಗೆ ಹೋಯ್ತವೆ.
ನೋಡಿ. ಇಲ್ಲಿ ಮನೆಯೆಲ್ಲ ಫುಲ್
ದನ ಒಂದು ಆಡು.
ನಾನು ಇಷ್ಟು ಮೆಸ್ಸಿ ಮೆಸ್ಸಿ ಅಡುಗೆ ಎಲ್ಲನ ಮಾಡಿ
ಅಲ್ಲ, ಈಗ ಗೊತ್ತಿಲ್ವಾ?
ಚಿಕನ್ ಚಿಕನ್ ಮತ್ತು ಮಟನ್ ಸಾಂಬಾರು ಮಾಡ್ತಿದ್ದಾರೆ ನಮ್ಮ ಅತ್ತೆ. ನೋಡಿ ಮಟನ್ ಸಾಂಬಾರು ಇನ್ನೂ ಆಗಿಲ್ಲ, ಇನ್ನೂ ಬೈತಾರೆ ಬರ್ತಿದ್ದಂಗೆ ಬೈತೈತೆ. ಮನೆ ನೋಡಿ ಎಷ್ಟೊಂದು ದಿನ ಆಯಿತು ನಾನು ಇಲ್ಲಿ ನೋಡಿ ಇದೆಲ್ಲ ಮಾಡಿ ಕ್ಲೀನ್ ಮಾಡೈತೆ.
ಅಲ್ಲಿ ಅಲ್ಲಿ ಇಲ್ಲಿ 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 ದೂರ ಹೋಯ್ತ ಮಗ.
ನೋಡಿ ಇಲ್ಲಿ ನಾನು ಊರಿಂದ ಎಷ್ಟೊಂದು ಲಗೇಜ್ ತಂದಿದ್ದೀನಿ ಅಂದರೆ ಯಪ್ಪ, ಇವನ್ನೆಲ್ಲ ಯಾವಾಗ ಜೋಡಿಸೋದು. ಇಲ್ಲಿ ಎಷ್ಟೊಂದು ಮಿಸ್ಸಿ ಆಗೈತೆ ರೂಮ್. ಇಲ್ಲಿ ಇದೆಲ್ಲ ಕಂಪ್ಲೀಟ್ ಫುಲ್ ಮೀಶೋದಲ್ಲಿ ತೊಗೊಂಡಿರೋ ಪ್ರಾಡಕ್ಟ್ಗಳೇ. ಅದನ್ನು ಅಂದರೆ ಸಡನ್ನಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಏನಂದರೆ ಅದನ್ನೆಲ್ಲ ಪ್ಲೇಸ್ ಮಾಡ್ತೀನಲ್ವ, ಎಲ್ಲೆಲ್ಲಿ ಇಡ್ತೀನಿ ಆವಾಗ ತೋರಿಸ್ತೀನಿ, ಓಕೆನಾ? ಎಲ್ಲೆಲ್ಲಿ ಇಟ್ಟಿದ್ದೀನಿ, ಯಾವ್ಯಾವ ಪ್ರಾಡಕ್ಟ್ ತೊಗೊಂಡಿದ್ದೀನಿ ಅಂತ.
ಸೊ ಅದೆಲ್ಲ ಆದಮೇಲೆ ಫೈನಲಿ ಅಡುಗೆ ಅಂತೂ ಆಯಿತು ಭರ್ಜರಿಯಾಗಿ. ಇನ್ನು ನಮ್ಮ ಅತ್ತೆ ಊಟಕ್ಕೆ ಹಾಕ್ಕೊಟ್ಟಿದ್ರು. ಸೊ ನಾನು ನವೀನ್ ಅವರು ಎಲ್ಲರೂ ನೋಡಿ ಅಲ್ಲಿ ಊಟ ಮಾಡ್ತಾಯಿದ್ವಿ. ಇವಾಗ ಅವರು ಹೊರಡ್ತಾ ಇದ್ದಾರೆ ನವೀನ್ ಅವರು. ಅದಕ್ಕೆ ಸ್ವಲ್ಪ ಮಟನ್ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ
ಕಬಾಬ್ ಮಾಡೋಣ ಅಂತ ಕಲಸಿಟ್ಟಿದ್ದೆ. ಸೊ ಅದಕ್ಕೆ ಕಬಾಬ್ ಮಾಡಿ ಟೀ ಇಟ್ಟಿದ್ದಾರೆ. ಕಬಾಬಿಗೆ ಎಣ್ಣೆ ಹಾಕಿದ್ದೀನಿ ನೋಡಿ. ಇದೊಂದು ತೋರಿಸ್ತೀನಿ, ಇದನ್ನು ತೊಗೊಂಡಿದ್ದೆ. ಸೊ ಇದನ್ನ ಇಲ್ಲಿಗೆ ಸೆಟ್ ಮಾಡಿಕೊಂಡೆ ಸ್ಟವ್ ಪಕ್ಕ. ಇದನ್ನು ತೊಗೊಂಡಿದ್ದೆ ನೋಡಿ.
ಇದೊಂದನ್ನು ಎಲ್ಲಕ್ಕೂ ಫಿಲ್ ಮಾಡೋದು. ಇದು ನೋಡಿ, ಇದ್ರದ್ದು ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ನೋಡಿ, ಇದೊಂದು ತೊಗೊಂಡಿದ್ದೆ. ಸೊ ಇದಕ್ಕೆ ಮುದ್ದೆ ಹಾಕಿಟ್ಟಿದ್ದಾರೆ ಆಲ್ರೆಡಿ. ಸೊ ಇವಾಗ ಕಬಾಬ್ ಮಾಡಬೇಕು. ಅವರು ಊಟ ಕೂತ್ಕೊಳ್ಳೋ ಅಷ್ಟರಲ್ಲಿ ಕಬಾಬ್ ಮಾಡಿಬಿಟ್ಟು ಕೊಡಬೇಕು, ಅವರು ಊಟ ಮಾಡ್ಕೊಂಡು ಹೊರಡ್ತಾರೆ. ನೋಡಿ, ಇದು ಎಣ್ಣೆದು ಸ್ಪ್ರೇ ಬಾಟಲ್. ಇದು ಇದು ಆಲ್ರೆಡಿ ತೋರಿಸಿಲ್ಲ ನಾನು ವೀಡಿಯೋದಲ್ಲಿ. ನೋಡಿ, ಇದು ಇನ್ನೂ ಎಣ್ಣೆ ಹಾಕಿಲ್ಲ, ಹಾಕೊಬೇಕು. ಇದು ಕಂಟೈನರು. ನಿಮ್ಗೆ ಇದ್ರದ್ದು ಯಾವ್ದಾದ್ರು ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಗೈಸ್. ರೆಡಿಯಾಗಿ ನಿಂತವ್ರೆ ನೋಡಿ ಗೈಸ್. ಇಲ್ಲಿ ಬೆಂಗ್ಳೂರಿಗೆ ಹೋಗಿ ಕರ್ಕೊಬಂದ್ಬಿಟ್ಟು ನನ್ನ ಬಿಟ್ಟು ಹೋಗೋದು.
ಲೋಟ.
ಅಲ್ಲೇ ಗಾಳಿ ಕಣೆ ಪಾಪ. ಗೈಸ್, ಇಲ್ಲಿ ನನ್ನ ಮಗಳು ಒಳಗಡೆ ಎಲ್ಲ ಹರ್ಗಿ, ಯಪ್ಪ ಇದೇನು ಪಾಪ, ಇಲ್ಲಿ ಯಾರೂ ಇಲ್ಲ ಮನೇಲಿ. ಏನಂದರೆ ಫಸ್ಟು ನೀವು ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ, ಇಲ್ಲಿತ್ತು ಫ್ರಿಜ್ಜು. ಆ್ಯಕ್ಚುಲಿ ಅದನ್ನು ಇವಾಗ ಇಲ್ಲಿಗೆ ಎಕ್ಸ್ಚೇಂಜ್ ಮಾಡಿದ್ದಾರೆ. ಹಾಂ, ಏನಕ್ಕೆ ಅಂತಂದರೆ ಇಲ್ಲಿ ಡೈನಿಂಗ್ ಟೇಬಲ್ ಇಲ್ಲಿ ಇಟ್ಟಿದ್ದೀವಲ್ಲ, ಸೊ ಆ ಸೈಡಲ್ಲಿ ಇಟ್ಟಿದ್ರು ಆ್ಯಕ್ಚುಲಿ. ಅಂದರೆ ಅದು ನೀಟಾಗಿ ಅಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಇಟ್ಟಿದ್ದಾರೆ ಇದನ್ನು. ಇನ್ನೂ ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡಿ ಐಟಮ್ಸ್ಗಳನ್ನ ಜೋಡಿಸ್ಬೇಕು, ಬಟ್ ಟೈಮ್ ಆಗ್ತಿಲ್ಲ ನನಗೆ. ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಅದು ಫ್ಲಾಶ್ ಲೈಟ್ ಆನ್ ಮಾಡಿದ್ದೀನಲ್ಲ ಹಾಗಾಗಿ. ಸೊ ನನ್ನ ಮಗಳು ಫಸ್ಟ್ ಟೈಮ್ ಅವ್ರ ಅಪ್ಪನ ಮನೆಗೆ ಬಂದಿದ್ದು ಆಯಿತು, ಎಲ್ಲನೂ ಎಲ್ಲವೂ ಚೆನ್ನಾಗಾಯಿತು. ನಮ್ಮ ಅಮ್ಮವರು ಕೂಡ ಹೊರಟರು ಇವಾಗ, ಅಂದರೆ ಮನೆಯಲ್ಲಿ ಕೆಲಸ ಇರುತ್ತಲ್ವ, ಸೊ ಹಾಗಾಗಿ ಹೊರಟರು ಅವರೂ ಊರಿಗೆ. ಇವಾಗ ಮನೇಲಿ ಅಟ್ ಪ್ರೆಸೆಂಟ್ ನಮ್ಮ ಅತ್ತೆ ಮಾವ ಯಾರೂ ಇಲ್ಲ, ಏಕೆಂದರೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಹಾಗಾಗಿ ಅವರಿಲ್ಲ. ನವೀನ್ ಅವರು ಕೂಡ ನೆನ್ನೆಲೇ ಡ್ಯೂಟಿ ಮಾಮೂಲಿ ಅವರು ಬೆಂಗ್ಳೂರಿಗೆ ಹೋದರು. ಸೊ ಚೆನ್ನಾಗಿತ್ತು ಗೈಸ್ ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕೆ. ಹಾಗಾಗಿ ಇವಾಗ ಇವಾಗ ಎಂಡ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಕ್ಕೆ ನೆನ್ನೆ ಎಂಡ್ ಮಾಡಲಿಲ್ಲ ಅಂದರೆ ಬ್ಯುಸಿನೂ ಇದ್ದೆ, ಮತ್ತು ಏನಂದರೆ ನನ್ನ ಹೊಸ ವ್ಯೂವರ್ಸ್ ಯಾರು ಇರ್ತೀರ ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರು ನಿಮ್ಮ ಹಸ್ಬೆಂಡ್ ಮನೇನ ತೋರಿಸಿ ಅಂತ. ಹಾಗಾಗಿ ಸ್ವಲ್ಪ ತೋರಿಸೋಣ ಮಾರ್ನಿಂಗ್ ಅಂತ ಅಂದ್ಕೊಂಡು ನಾನು ವ್ಲಾಗ್ನ ಎಂಡ್ ಮಾಡಿರಲಿಲ್ಲ. ಸೊ ತೋರಿಸಿದ್ದೀನಿ, ಯಾರಿದ್ದೀರಾ, ಯಾರು ಹೊಸ ವ್ಯೂವರ್ಸ್ ಯಾರಿದ್ದೀರಾ ಅವ್ರು ನೋಡಿ, ಓಕೆನಾ. ಇದೆ ನಮ್ಮ ಹಸ್ಬೆಂಡ್ ಮನೆ. ಮತ್ತು ಇವಾಗ ಎಲ್ಲರೂ ಫೈವ್ ಮಂತ್ಸ್ ತ್ರೀ ಮಂತ್ಸ್ಗೆಲ್ಲ ಹೋಗ್ತಾರೆ, ಓಕೆನಾ, ತೊಟ್ಲು ತಿರುಗಿಸ್ಕೊಂಡು ಬರೋದಕ್ಕೆ. ಬಟ್ ನಾನು ಯಾಕೆ ಟೆನ್ ಮಂತ್ಸ್ ಇವಾಗ ಬರ್ತಾ ಇದ್ದೀನಿ ಅಂತಂದರೆ ಆವಾಗ ಬರಬೇಕಿತ್ತು, ಬಟ್ ನಾನು ಪಾಪುಗೆ ಆವಾಗ ಸ್ವಲ್ಪ ವೆದರ್ ಚೇಂಜ್ ಆದರೆ, ಅಂದರೆ ಇವಾಗ ನಮ್ಮ ದೊಡ್ಡಮ್ಮನ ಮನೇಲಿ ಇದ್ದೀನಿ, ಸೊ ನಮ್ಮೂರಿಗೆ ಹೋದ್ರೂ ಕೂಡ ಇವಳಿಗೆ ಕೋಲ್ಡ್ ಆಗ್ತಿತ್ತು, ಹಾಗಾಗಿ ನಾನೇ ಬರಲಿ ಬಂದಿರಲಿಲ್ಲ. ಅದಕ್ಕೆ ನಮ್ಮ ಅತ್ತೆಯವರು ಓಕೆ ಒಟ್ಟಿಗೆ ಬರ್ ಬರುವಂತೆ ಅಂತ ಅಂದ್ಕೊಂಡು ಸುಮ್ಮನಿದ್ರು. ಬಟ್ ಇವಾಗ ಏನಕ್ಕೆ ಬಂದೆ ಅಂತಂದರೆ
ನಿಮಗೆ ಗೊತ್ತಿರುತ್ತೆ, ಇವಾಗ ಆಯುಧ ಪೂಜೆ ಸ್ಟಾರ್ಟ್ ಆಯಿತು ಅಂತ ಅಂದರೆ ಅದು ತಲೆ ಬೀಳೋ ಟೈಮ್ ಅಂತೇನೋ ಹೇಳ್ತಾರೆ, ಆ ಟೈಮಲ್ಲಿ ಬರೋ ಹಾಗಿಲ್ಲ. ಸೊ ನನ್ನ ಮಗಳು ಬರ್ಡೇ ಬಂದು ಆ ಟೈಮಲ್ಲೇ ಬೀಳುತ್ತೆ. ಹಾಗಾಗಿ ಆ ಟೈಮಲ್ಲಿ ಫಸ್ಟ್ ಟೈಮ್ ಬರೋದಲ್ವ, ಆವಾಗ ಬರೋದು ಬರೋ ಹಾಗಿಲ್ಲ ಇನ್ನೊಂದು ಟು ಆರ್ ತ್ರೀ ಮಂತ್ಸ್ ಅಂತ ಅಂದ್ಕೊಂಡು ಇವಾಗ ಬಂದು ಒಂದು ಫೈ ಒಂದು ಫೈವ್ ಡೇಸ್ ಇದ್ಬಿಟ್ಟು ಹೋದರೆ ಆಗುತ್ತೆ ಅಂತ ಅಂದರು. ಅದಕ್ಕೋಸ್ಕರ ಬಂದಿದ್ದು. ಅದು ಟ್ವೆಂಟಿ ಸೆವೆಂತ್ ದಿನ ಚೆನ್ನಾಗಿದೆ ಅಂತ ಅಂದ್ಕೊಂಡು ಸಂಡೇ ಬಂದಿದ್ದು ನಾವು. ಹಂಗಾಗಿ ಬಂದಿದ್ದು ಇವಾಗ. ಸೊ ನೋಡಿ, ಹೊಸ ವ್ಯೂವರ್ಸ್ ಯಾರಿದ್ರು ಅವರು ನಮ್ಮ ಮನೇನ ತೋರಿಸಿದ್ದೀನಿ. ಆ್ಯಂಡ್ ನಿನ್ನೆ ಯಾರ್ಯಾರು ಬಂದಿದ್ದರು ಮತ್ತು ಹೇಗೆ ಬಂದ್ವಿ ಎಲ್ಲನೂ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ, ಆಯಿತಾ? ಇನ್ನೊಂದು ಏನಂದರೆ ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಇಲ್ಲೂ ಮಿನಿ ವ್ಲಾಗ್ ಮಾಡೋದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಅಂದರೆ ಪಾಪು ಇಂದ ಸ್ವಲ್ಪ ಕಷ್ಟ, ಆದಷ್ಟು ಟ್ರೈ ಮಾಡ್ತೀನಿ. ಬಟ್ ಇಲ್ಲೇನೂ ನನಗೆ ಕೆಲಸ ಇರಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ನಮ್ಮ ಅತ್ತೆನೇ ಮಾಡ್ಕೊತಾರೆ. ಸೊ ನನಗೆ ಸ್ವಲ್ಪ ಫ್ರೀ ಇರುತ್ತೆ, ಬಟ್ ಪಾಪು ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರ್ತೀನಿ, ಹಾಗಾಗಿ ಟ್ರೈ ಮಾಡ್ತೀನಿ ಅಷ್ಟೇ ಗೈಸ್. ಬಂದಿದ್ದು ತುಂಬ ಖುಷಿ ಆಯಿತು. ಅವಳು ನನ್ನ ಮಗಳು ನಾನು ನೋಡ್ಕೊಂಡು ಏನು ಮಾತಾಡ್ತಿದ್ದಾರೆ ಅನ್ನೋಗ್ತಿದ್ದಾಳೆ. ಏನು ಪಾಪು? ಓ ಹಾಗ ಅವಳು ಇಮಿಟೇಟ್ ಮಾಡ್ತಾಳೆ ಗೈಸ್ ಬೇರೆನ. ಸೊ ಅಷ್ಟೇ, ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.